ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದಾ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ದೀಪು ಪುಟ್ಟ ಸ್ಕೂಲಿಗೆ ಹೋಗಿರ್ತಾಳೆ. ಅಲ್ಲಿ ಅವಳ ಫ್ರೆಂಡು ದಿಯಾ ತುಂಬ ಡಲ್ಲಾಗಿ ಕೂತಿರ್ಬೇಕಾದ್ರೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಯಾಕೆ ದಿಯಾ ತುಂಬ ಡಲ್ಲಾಗಿ ಕೂತಿದ್ಯಾ, ಯಾಕೆ ತಿಂಡಿ ತಿಂದಿಲ್ವಾ ಅಂತ ಕೇಳ್ತಾ ಇರಬೇಕಾದ್ರೆ ದಿಯಾ ಹೇಳ್ತಾ ಇರ್ತಾಳೆ, ಹಾಗೇನಿಲ್ಲ ದೀಪು, ನಾನು ತಿಂಡಿ ತಿಂದಿದ್ದೀನಿ ಅನ್ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಯಾಕೆ ಮತ್ತೆ ಈ ಥರ ಡಲ್ಲಾಗಿದೆಯಾ ಅಂದಾಗ, ನಾನು ಹೋಮ್ವರ್ಕ್ ಬರೆದಿಲ್ಲ, ನನಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಮ್ಯಾಮ್ ಬೈತಾರೆ, ಅದಕ್ಕೆ ನನಗೆ ಡಲ್ಲಾಗಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಅಷ್ಟೇ ತಾನೇ, ಅದಕ್ಕೆ ಯಾಕೆ ನೀನು ಬೇಜಾರು ಮಾಡ್ಕೋತೀಯಾ, ಮ್ಯಾಮ್ ಬರೋಕ್ಕೆ ಇನ್ನೂ ತುಂಬ ಟೈಮ್ ಇದೆ, ನೀನು ಹೋಮ್ವರ್ಕ್ ಮಾಡು ಅಂತ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಅದಕ್ಕೆ ದಿಯಾ ಹೇಳ್ತಾ ಇರ್ತಾಳೆ, ಇಲ್ಲ ನನಗೆ ಮ್ಯಾಥ್ಸ್ ಬೇರೆ ಸರಿಯಾಗಿ ಬರಲ್ಲ ಆಯಿತಾ, ನಾನು ಏನಾದರೂ ಇವಾಗ ಬರೆಯೋಕ್ಕೆ ಹೋದರೆ ಮಿಸ್ಟೇಕ್ ಆಗುತ್ತೆ, ಮ್ಯಾಮ್ ಬಂದು ಬೈತಾರೆ, ಅದಕ್ಕೆ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡ ಆಯಿತಾ, ನಾನು ನಿನ್ನ ಹೋಮ್ವರ್ಕ್ನ ಮಾಡಿಕೊಡ್ತೀನಿ ಅಂತ ಅಂದಾಗ ಈ ಕಡೆ ದಿಯಾಗೆ ತುಂಬ ಖುಷಿಯಾಗಿ ಹೋಮ್ವರ್ಕ್ನ ಮಾಡಿಕೊಡು ಅಂತ ದೀಪು ಪುಟ್ಟಗೆ ಕೊಡ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ದಿಯಾ ಹೋಮ್ವರ್ಕ್ ಎಲ್ಲನೂ ಸಹ ಮಾಡಿಬಿಟ್ಟು ಕೊಡ್ತಾಳೆ. ಅವಾಗ thanks ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಬರ್ತಿದ್ದ ಪೆನ್ಸಿಲ್ ಲೆಡ್ಡು ಮುಗ್ದೋಗ್ಬಿಡುತ್ತೆ, ಹಾಗೆ ಮುರಿದೋಗ್ಬಿಡುತ್ತೆ. ಅವಾಗ ಸಾರಿ ದೀಪು, ನನ್ನಿಂದ ಇದೆಲ್ಲ ಆಯಿತು ಅಂದಾಗ, ಪರವಾಗಿಲ್ಲ ಬಿಡು, ನಾನು ಮನೆಗೆ ಹೋಗ್ಬಿಟ್ಟು ಅದನ್ನು ಶಾರ್ಪರ್ನಲ್ಲಿ ಸರಿ ಮಾಡ್ಕೋತೀನಿ ಅಂತ ದಿಯಾಗೆ ಹೇಳ್ತಾ thanks ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮೇಡಮ್ ಬಂದಾಗ ಎಲ್ಲರಿಗೂ ಸಹ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದಾಗ ಚಿಲ್ಡ್ರನ್ನು ಸಹ ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ ಹೇಳ್ತಾ ಇರ್ತಾರೆ. ಅವಾಗ ಟೀಚರ್ ಹೇಳ್ತಾ ಇರ್ತಾರೆ, ಇನ್ನೂ ಸ್ವಲ್ಪ ದಿನದಲ್ಲೇ ಎಕ್ಸಾಮ್ ಇದೆಯಲ್ವ, ಅದಕ್ಕೋಸ್ಕರ ನಾನು ಬೋರ್ಡ್ ಮೇಲೆ ಮ್ಯಾಥ್ಸ್ ಬರಿತೀನಿ, ಲೆಕ್ಕ ಬರಿತೀನಿ, ನೀವು ಅದನ್ನು ಆನ್ಸರ ಬುಕ್ಕಲ್ಲಿ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲರೂ ಮಕ್ಕಳು ಸರಿ ಮ್ಯಾಮ್ ಅಂತ ಹೇಳ್ತಾ ಇರಬೇಕಾದ್ರೆ ಮ್ಯಾಮ್ ಇಲ್ಲಿ ಬೋರ್ಡ್ ಮೇಲೆ ಲೆಕ್ಕ ಬರೆದ್ಬಿಟ್ಟು ಎಲ್ಲರೂ ಸಹ ಒಬ್ರೊಬ್ರು ನೋಡ್ಕೋಬಾರ್ದು ಆಯಿತಾ, ದೂರ ದೂರ ಕೂತ್ಕೊಂಡು ಬರೀರಿ ಅಂತ ಹೇಳ್ತಾ ಇರ್ತಾರೆ. ಆದರೆ ದೀಪು ಹತ್ರ ಮಾತ್ರ ಪೆನ್ಸಿಲ್ ಮುರಿದೋ ಇರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ದಿಯಾ ಹೇಳ್ತಾ ಇರ್ತಾಳೆ, ನನ್ನ ಹತ್ರ ಒಂದೇ ಪೆನ್ಸಿಲ್ ಇರೋದು ದೀಪು, ಬೇಜಾರು ಮಾಡ್ಕೋಬೇಡ, ನಾನು ಬರೆದ್ಬಿಟ್ಟು ನಿನಗೆ ಕೊಡ್ತೀನಿ, ಬೇಗ ಬೇಗ ಬರಿತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಿಸು ಪಿಸು ಅಂತ ಮಾತಾಡ್ತಾ ಇದ್ದೀರಾ ಅಂತ ಮೇಡಮ್ಮು, ಏನು ಮಾತಾಡ್ತಿದ್ದೀಯ ನೀನು, ಬೇರೆ ಕಡೆ ಕೂರಿಸ್ತೀನಿ ಬಾ ದೀಪು ಅಂತ ಬೇರೆ ಕಡೆ ಕೂರಿಸ್ತಾರೆ. ಆವಾಗ ಚಿಲ್ಡ್ರನ್ ಎಲ್ಲರೂ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲ ಮಕ್ಕಳು ಲೆಕ್ಕ ಮಾಡೋಕ್ಕೆ ಅಂತ ರೆಡಿಯಾಗಿರ್ತಾರೆ. ಆದರೆ ದೀಪು ಪುಟ್ಟ ಮಾತ್ರ ಯೋಚನೆ ಮಾಡಿಕೊಂಡು ಹಾಗೆ ಡಲ್ಲಾಗಿ ಎಲ್ಲರ ಹತ್ರ ಫ್ರೆಂಡ್ಸ್ ಹತ್ರನೂ ಒಂದು ಪೆನ್ಸಿಲ್ ಕೊಡಿ, ಒಂದು ಪೆನ್ಸಿಲ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಯಾವ ಫ್ರೆಂಡ್ಸು ಸಹ ನನ್ನ ಹತ್ರ ಒಂದೇ ಇರೋದು ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಮೇಡಮ್ ಕೋಪ ಮಾಡ್ಕೊಂಡು, ಏನು ದೀಪು ಎಲ್ಲರ ಹತ್ರನೂ ಈಗ ಮಾತಾಡ್ತಾ ಇದ್ದೀಯ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ, ಮೇಡಮ್ ಹತ್ರ ಯಾವ ಥರ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ವಾ, ನಿನ್ನನ್ನು ಅರ್ಧ ಗಂಟೆ ಹೊರಗಡೆ ನಿಲ್ಲಿಸ್ತೀನಿ, ನಿನಗೆ ಬುದ್ಧಿ ಬರುತ್ತೆ ಅಂತ ಬೈತಾ ಇರ್ತಾರೆ. ಆದರೆ ದೀಪು ಪುಟ್ಟ ನಿಜ ಏನು ಅಂತ ಹೇಳೋಕೆ ಹೋದರೂ ಸಹ ತಾಳ್ಮೆಯಿಂದ ಕೇಳಿಸ್ಕೊಳ್ದಲೇ ದೀಪು ಪುಟ್ಟನ ಹೊರಗಡೆ ನಿಲ್ಲಿಸ್ಬಿಡ್ತಾರೆ. ಹೊರಗಡೆ ನಿಲ್ಲಿಸಿ ನೀನು ನಿಲ್ಲು ಆಯಿತಾ, ನಿನಗೆ ಗೊತ್ತಾಗುತ್ತೆ ಇವಾಗ ಯಾವ ಥರ ಮೇಡಮ್ಗೆ ನೀನು ರೆಸ್ಪಾನ್ಸ್ ಮಾಡಬೇಕು, ಕೇಳಿದ ತಕ್ಷಣ ಯಾವ ಥರ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗುತ್ತೆ ಅಂತ ಬಂದು ಚಿಲ್ಡ್ರನ್ ನೀವೆಲ್ಲ ಬರೀರಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಪ್ರಿನ್ಸಿಪಲ್ ಬಂದುಬಿಟ್ಟು ದೀಪು ಪುಟ್ಟನ ಯಾಕಮ್ಮ ಹೊರಗಡೆ ನಿಂತಿದ್ಯಾ ನೀನು, ಹೋಮ್ವರ್ಕ್ ಬರ್ದಿಲ್ವಾ ಅಂತ ಕೇಳ್ತಾ ಇರಬೇಕಾದ್ರೆ, ಇಲ್ಲ ಸರ್ ನಾನು ಹೋಮ್ವರ್ಕ್ ಎಲ್ಲ ಮಾಡಿದ್ದೀನಿ, ನಂದು ಪೆನ್ಸಿಲಿಂದು ಲೆಡ್ಡು ಮುರಿದೋಯ್ತು, ಮ್ಯಾಮು ಲೆಕ್ಕ ಮಾಡೋಕ್ಕೆ ಕೊಟ್ಟರು, ಆದರೆ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಹೊರಗಡೆ ನಿಲ್ಲಿಸಿದ್ದಾರೆ ಅಂತ ಹೇಳಬೇಕಾದ್ರೆ ಎಕ್ಸ್ಕ್ಯೂಸಿ ಮೇಡಮ್ ಅಂತ ಪ್ರಿನ್ಸಿಪಲ್ ಬರ್ತಾರೆ. ಹೇಳಿ ಸರ್ ಅಂತ ಮ್ಯಾಮ್ ಕೇಳ್ತಾ ಇರಬೇಕಾದ್ರೆ, ಅಲ್ಲ ಈ ಥರ ದೀಪು ಪುಟ್ಟದು ಪೆನ್ಸಿಲ್ ಲೆಡ್ಡು ಮುರಿದೋಗಿದೆ ಅಂತೆ, ನೀವು ಯಾಕೆ ಅದನ್ನು ಗಮನ ಹರಿಸ್ಲಿಲ್ವ ಅನ್ಬೇಕಾದ್ರೆ, ಇಲ್ಲ ಸರ್ ಅವಳು ಸುಳ್ಳು ಹೇಳ್ತಿದ್ದಾರೆ, ಅವಳಿಗೆ ಲೆಕ್ಕ ಬರಲ್ಲ, ಅದಕ್ಕೋಸ್ಕರ ಈ ಥರ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ, ಇಲ್ಲ ಸರ್ ನನಗೆ ಲೆಕ್ಕ ಬರುತ್ತೆ ಆಯಿತಾ, ಆದರೆ ನನ್ನ ಪೆನ್ಸಿಲು ಮುರಿದೋಗಿದೆ ನೋಡಿ, ಬೇಕಾದ್ರೆ ಶಾರ್ಪ್ನರು ನಾನು ತಂದಿಲ್ಲ ಅಂತ ತೋರಿಸ್ತಾ ಇರ್ತಾಳೆ. ಆವಾಗ ಅಲ್ಲ ನೀವು ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು ತಾನೇ, ಅವಳ ಹತ್ರ ಪೆನ್ಸಿಲ್ ಇಲ್ವಂತೆ ಅನ್ಬೇಕಾದ್ರೆ ಅದು ಅದು ಸರ್ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಹಾಗಾದರೆ ನೀನು ಲೆಕ್ಕ ಮಾಡ್ತೀಯಾ ಬೋರ್ಡ್ ಮೇಲೆ ಅಂತ ಪ್ರಿನ್ಸಿಪಲ್ ಕೇಳಬೇಕಾದ್ರೆ, ಸರಿ ಸರ್ ಮಾಡ್ತೀನಿ ಅಂದಾಗ ಚಾಪೀಸ್ ಕೊಡಿ ಅಂತ ಮೇಡಮ್ಗೆ ಹೇಳಿ ಚಾಪೀಸ್ ಕೊಡಿಸಿದಾಗ ಅವಳು ಲೆಕ್ಕನ ಪರ್ಫೆಕ್ಟಾಗಿ ಮಾಡ್ತಾಳೆ. ಆಗ ಪ್ರಿನ್ಸಿಪಲ್ಲು ಇವಾಗಾದರೂ ಅರ್ಥ ಮಾಡ್ಕೊಳ್ಳಿ ಆಯಿತಾ, ಮಕ್ಕಳ ಮನಸ್ಸನ್ನ ನೀವು ಅರ್ಥ ಮಾಡಬೇಕು ಟೀಚರ್ ಅಂದಾಗ, ಸಾರಿ ಸರ್ ತಪ್ಪಾಯಿತು ಅಂತ ಅಂದಾಗ, ನೋಡಿ ಫ್ರೆಂಡ್ಸ್ ಎಲ್ಲರೂ ದೀಪಿಗೆ ಕ್ಲಾಪ್ಸ್ ಹಾಕಿ ಅಂತ ಚಿಲ್ಡ್ರನ್ಗೆ ಹೇಳ್ಬೇಕಾದ್ರೆ ಎಲ್ಲ ಸ್ಟೂಡೆಂಟು ಸಹ ದೀಪು ಪುಟಗೆ ಕ್ಲಾಪ್ಸ್ ಹಾಕ್ತಾ ಇರ್ತಾರೆ. ಈ ಕಡೆ ದೀಪುಗೂ ಸಹ ಮೇಡಮ್ಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಪರಿಹಾರ ಪೂಜೆಗೆ ಅಂತ ಟೆಂಪಲ್ಗೆ ಬಂದಿರ್ತಾರೆ. ಆವಾಗ ದಶರಥ ಎಲ್ಲರೂ ಬಂದಿದ್ದೀವಿ ಸದ್ಯ ಒಳ್ಳೇದಾದರೆ ಸಾಕು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸರಿ ಆಯಿತು ಅಂತ ಎಲ್ಲರೂ ರೆಡಿಯಾಗಿ ಬರ್ತಾ ಇರ್ತಾರೆ. ಈ ಕಡೆ ಜ್ಯೋತಿಕನೂ ಸಹ ರೆಡಿಯಾಗಿ ಬಂದಾಗ ಎಲ್ಲರೂ ಸಹ ಜ್ಯೋತಿಕನ ನೋಡಿ ಖುಷಿ ಪಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ರೆಡಿಯಾಗಿದೆಯಾ, ಇವತ್ತು ನೀನು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಸುಮಿತ್ರನು ಸಹ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಪುರೋಹಿತರು ಹೇಳ್ತಾ ಇರ್ತಾರೆ, ನೋಡಿ ಯಾರು ಪೂಜೆ ಮಾಡಿಸ್ತೀರಾ ಅವರು ಮೊದಲು ಸಂಕಲ್ಪ ಮಾಡಬೇಕು ಆಯಿತಾ, ಬನ್ನಿ ಸಂಕಲ್ಪ ಮಾಡೋಣ ಟೈಮ್ ಆಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಜ್ಯೋತಿಕಾ ಮತ್ತು ಸಿದ್ದು ಹೆಸರಲ್ಲಿ ಸಂಕಲ್ಪ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ತಾತ ಮಾತ್ರವ ಶಿವನಾರಾಯಣು ಜ್ಯೋತಿಕನ ಫೋಟೋ ನೋಡಿ, ಜ್ಯೋತಿ ನಿನ್ನಿಂದ ಈ ಮನೆ ಬೆಳಗ್ತಾ ಇದೆ ಆಯಿತಾ, ಆದರೆ ನಮ್ಮದು ಸಿದ್ದುದು ಮತ್ತು ಜ್ಯೋತಿಕಂದು ಎಂಗೇಜ್ಮೆಂಟ್ ನಿಂತೋಯ್ತು, ಅದಕ್ಕೆ ತೊಂದರೆ ಏನೂ ಇಲ್ವಂತೆ, ಪರಿಹಾರ ಪೂಜೆ ಮಾಡೋಕ್ಕೆ ಅಂತ ಇವತ್ತು ಹೋಗಿದ್ದಾರೆ, ಅದಾದರೆ ಅವ್ರದ್ದು ಖಂಡಿತ ಮದುವೆ ಆಗುತ್ತೆ, ನಿನ್ನ ಆಶೀರ್ವಾದ ಯಾವಾಗಲೂ ನನ್ನ ಮಕ್ಕಳ ಮೇಲೆ ಇರಲಿ ಅಂತ ಆಶೀರ್ವಾದ ಮಾಡು ಅಂತ ಫೋಟೋನ ಮುಟ್ಕೊಂಡು ಸ್ಟೆಪ್ಪಿಂದ ಇಳ್ತಾ ಬರಬೇಕಾದ್ರೆ ಅವನಿಗೆ ತುಂಬ ಹಾರ್ಟ್ ಅಟ್ಯಾಕ್ ಥರ ಆಗ್ತಾ ಇರುತ್ತೆ, ಎದೆ ನೋವ್ತಾ ಇರುತ್ತೆ. ಎದೆನ ಇಟ್ಕೊಂಡು ಕೆಳಗಡೆ ಬಂದು ದಬಕ್ಕಂತ ಬಿದ್ದುಬಿಡ್ತಾನೆ. ಶಾರದಾ ಶಾರದಾ ಅಂತ ಕೂಗಿದ್ರು ಸಹ ಯಾರೂ ಸಹ ಬರಲ್ಲ, ತುಂಬ ಒದ್ದಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಪೂಜೆಗೋಸ್ಕರ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಸಂಕಲ್ಪ ಎಲ್ಲ ರೆಡಿ ಮಾಡಿಬಿಟ್ಟು ಜ್ಯೋತಿಕ ಜ್ಯೋತಿಷ್ಯರು ಅವರು ಶಾಸ್ತ್ರ ಕುಲ ಗೋತ್ರ ಎಲ್ಲರೂ ಕೇಳ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಬನ್ನಿ ಪರಿಹಾರ ಪೂಜೆ ಮಾಡೋಕ್ಕೆ ನದಿ ಹತ್ರ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ವಿಮಲಾ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ದೇವರೇ, ಸಿದ್ದುಗೆ ಜ್ಯೋತಿಕನ ಮೇಲೆ ಇಷ್ಟನೇ ಇಲ್ಲ, ದಯವಿಟ್ಟು ಮನಸ್ತಾಪ ಎಲ್ಲ ದೂರ ಮಾಡಿಬಿಟ್ಟು ಅವಳನ್ನು ಒಂದಾಗೋ ರೀತಿ ಮಾಡು ಅಂತ ಬೇಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಸುಮಿತ್ರನು ಸಹ ನನ್ನ ಮಗಳದು ಮದುವೆ ಆದಷ್ಟು ಬೇಗ ಆಗಲಿ ಅಂತ ಬೇಡ್ಕೊಂಡು ಎಲ್ಲರೂ ಸಹ ಪರಿಹಾರ ಪೂಜೆಗೆ ಅಂತ ಹೋಗ್ತಾ ಇರ್ತಾರೆ. ಆವಾಗ ವಿಮಲ ಹೇಳ್ತಾಳೆ ಸಿದ್ದುನ ಹತ್ರ, ನೀನು ನೋಡು ಈ ಸಲ ಏನಾದರೂ ನೀನು ನನ್ನ ಮಾತು ತಪ್ಪಿದರೆ ಇನ್ಮೇಲೆ ನಾನು ಏನು ಮಾಡಬೇಕು ಅದನ್ನೇ ಮಾಡ್ತೀನಿ, ಗೊತ್ತಾಯ್ತಾ, ನಾನು ಹೇಳಿದ್ದೆಲ್ಲ ನೆನಪಿದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾನೆ, ನನಗೆಲ್ಲ ನೆನಪಿದೆ, ನನ್ನಿಂದ ಈ ಪೂಜೆಗೆ ಯಾವುದೇ ತೊಂದರೆ ಆಗಲ್ಲ ಆಯ್ತಮ್ಮ ಅನ್ಬೇಕಾದ್ರೆ ನನಗೆ ತುಂಬ ಬೇಜಾರಾಗಿದೆ, ಇನ್ನೊಂದು ಸಲ ಆ ಥರ ಮಾಡಬೇಡ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಹಾಂ ಪಾರಿಜಾತ ನೀವಿಬ್ಬರು ಏನು ಮಾಡ್ತಾಯಿದ್ದೀರಾ ಬನ್ನಿ ಆಯಿತಾ ಅಂತ ಕರೀತಾಳೆ. ಆವಾಗ ಸರಿ ಅಂತ ಪೂಜೆಗೆ ಎಲ್ಲರೂ ಸಹ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಶಿವನಾರಾಯಣ ಪಾರಿಜಾತನಿಗೆ ಕಷ್ಟಪಟ್ಟು ಫೋನ್ ಮಾಡ್ತಾ ಇರ್ತಾನೆ. ಆವಾಗ ಪಾರಿಜಾತ, ಈ ಮನುಷ್ಯ ಯಾಕೆ ನನಗೆ ಕಾಲ್ ಮಾಡ್ತಾ ಇದ್ದಾನಲ್ಲ, ನಾನೇನಾದರೂ ಇವಾಗ ಫೋನ್ ರಿಸೀವ್ ಮಾಡಿದರೆ ಗಂಟೆಗಟ್ಟಲೆ ಮಾತಾಡಿ ಬೈತಾನೆ, ನಾನಂತೂ ರಿಸೀವ್ ಮಾಡಲ್ಲ ಅಂತ ಫೋನ್ ಕಟ್ ಮಾಡಿಬಿಟ್ಟು ಹಾಗೆ ಕೆಲಸ ಮಾಡೋಕ್ಕೆ ಅಂತ ಹೋಗ್ತಾಳೆ.
ಹಾಗೆ ಅವನು ವಿಧಿ ಇಲ್ದಲೇ ಒದ್ದಾಡಿಕೊಂಡು ಹಾಗೆ ಬಿದ್ದುಬಿಡ್ತಾನೆ. ಆವಾಗ ಆ ಕಡೆ ಶಾರದನೂ ಸಹ ಬರ್ತಾ ಇರ್ತಾಳೆ. ಆವಾಗ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ. ತಾತನ ನೋಡಿಬಿಟ್ಟು ಅಪ್ಪ ಅಂತ ಕೂಗ್ಕೊಂಡು ಬರ್ತಾಳೆ. ಅವಾಗ ಓಡ್ ಬಂದು ಅಪ್ಪ ಅಪ್ಪ ಏನಾಯಿತು ಅಂದಾಗ ತುಂಬ ಎದೆ ನೋವು ಅಂತ ಶಿವನಾರಾಯಣ್ ಹೇಳ್ತಾ ಇರಬೇಕಾದ್ರೆ ಜಲಜ ಜಲಜ ಅಂತ ಕೂಗಿದಾಗ ಜಲಜನೂ ಸಹ ಓಡ್ ಬಂದು ಏನಾಯಿತು ಸಾಹೇಬ್ರೆ ಅಂತ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಡ್ರೈವರ್ ಬೇರೆ ಇಲ್ವಲ್ಲ, ಏನು ಮಾಡೋದು, ಹೇಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು, ಶಾರದಕ್ಕ ನೀನು ಪ್ಲೇ ಪ್ಲೀಸ್ ಬೇಗ ಆಯಿತಾ, ನೀನು ಜ್ಯೋತಿ ಅವರಿಗೆ ಫೋನ್ ಮಾಡು ಅಂದಾಗ ಜ್ಯೋತಿಕಾಗೆ ಎಷ್ಟೇ ಫೋನ್ ಟ್ರೈ ಮಾಡಿದರೂ ಸಹ ಈ ಕಡೆ ಜ್ಯೋತಿಕಾ ಫೋನ್ ರಿಸೀವ್ ಮಾಡ್ತಾ ಇರಲ್ಲ. ಅವಾಗ ಸರಿ ನಾನು ಇಲ್ಲೆಲ್ಲಾದರೂ ಆಟೋ ಕರ್ಕೊಬರ್ತೀನಿ ಅಂತ ಶಾರದಾ ಟೆನ್ಷನಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ಜಲಜ ಮತ್ತೆ ಜ್ಯೋತಿಕಾಗೆ ಕಾಲ್ ಮಾಡಿದಾಗ ಈ ಕಡೆ ಪಾರಿಜಾತ ನೋಡಿಬಿಟ್ಟು ಅಯ್ಯೋ ಇದೇನು ಮತ್ತೆ ಮನೆ ಕೆಲಸದವಳು ಸಹ ಕಾಲ್ ಮಾಡ್ತಾ ಇದ್ದಾಳಲ್ಲ ಆಯಿತಾ, ಇದೊಂದು ಕರ್ಮ ಅಂತ ಬೈಕೊಂಡು ಹಾಗೆ ಕಟ್ ಮಾಡಿಬಿಡ್ತಾಳೆ. ಇನ್ನೊಂದು ಕಡೆ ಪರಿಹಾರ ಪೂಜೆ ಎಲ್ಲ ರೆಡಿ ಆಗುತ್ತೆ. ಹಾರ ಬದಲಾಯಿಸ್ಕೊಳ್ಳಿ ಅಂತ ಜ್ಯೋತಿಷರು ಹೇಳಿದಾಗ ವಿಧಿ ಇಲ್ಲದೆ ಒಲ್ಲದ ಮನಸ್ಸಿನಿಂದ ಹಾರನ ಬದಲಾಯಿಸ್ಕೊತಿರ್ತಾನೆ ಸಿದ್ದು. ಆದರೆ ಜ್ಯೋತಿಕಾ ಮಾತ್ರ ತುಂಬ ಖುಷಿಯಿಂದ ಹಾರ ಬದಲಾಯಿಸ್ಕೊತಾಳೆ. ಸರಿ ಇವಾಗ ಪರಿಹಾರ ಪೂಜೆ ಸ್ಟಾರ್ಟ್ ಆಯಿತು, ಎರಡು ಕುಂಭ ಕೊಟ್ಟಿರ್ತೀನಿ, ನೀವು ಈ ನದಿಲಿರೋ ಪುಣ್ಯ ನೀರನ್ನ ತಗೊಂಡು ದೇವರಿಗೆ ಅಭಿಷೇಕ ಮಾಡಬೇಕು, ಆದರೆ ಯಾವುದೇ ತೊಂದರೆ ಅಡ್ಡಿ ಆತಂಕ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಎರಡು ಕುಂಭನ ಕೊಡ್ತಾರೆ. ಅವಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಜೋ ಹುಷಾರು ಆಯ್ತಾ, ನಿನಗಿದೆಲ್ಲ ಅಭ್ಯಾಸ ಇಲ್ಲ, ಹುಷಾರು ಮಗಳೇ, ಯಾವುದೇ ತೊಂದರೆನ ಮಾಡ್ಕೋಬೇಡ ಅಂತ ಅಂದಾಗ ಜ್ಯೋತಿಕಾ, ಮಾಮ್ ನೀನು ಯಾಕೆ ಟೆನ್ಷನ್ ತಗೋತೀಯ, ನನಗೋಸ್ಕರ ತಾನೇ ಪರಿಹಾರ ಪೂಜೆ ಮಾಡ್ತಾ ಇರೋದು, ನಾನು ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡ್ತೀನಿ ಆಯಿತಾ ಅಂದಾಗ ಅವರಿಗೆಲ್ಲ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಗೋಲ್ಡಿ ಹುಷಾರು, ತುಂಬ ಡೇಂಜರು, ತುಂಬ ನೀರು ಡೀಪಾಗಿದೆ ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಸರಿಗ ಆಯಿತು, ನಾನು ಹುಷಾರಾಗೆ ತೊಗೊಬರ್ತೀನಿ ಅಮ್ಮಮ್ಮ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಪುರೋಹಿತರು ಹೇಳ್ತಾ ಇರ್ತಾರೆ, ಅವರೇನು ಚಿಕ್ಕ ಮಕ್ಕಳು ಅಲ್ಲ ಆಯಿತಾ, ಅವರೇನು ನೀರಿಗೆ ಧುಮುಕಿ ನೀರು ತರಬೇಕಾಗಿಲ್ಲ, ಇಲ್ಲೇ ಸ್ಟೆಪ್ ಹತ್ರ ಇಟ್ಕೊಂಡು ತಂದರೆ ಸಾಕು ಅಂದಾಗ ಮತ್ತೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಇವರಿಬ್ಬರು ಸಹ ನೀರನ್ನ ತೊಗೊಳಕ್ಕೆ ನದಿ ದಡಕ್ಕೆ ಹೋಗ್ಬಿಟ್ಟು ನೀರನ್ನ ತಗೊಂಡು ಖುಷಿಯಿಂದ ಬರ್ತಾ ಇರ್ತಾರೆ. ಸಿದ್ದು ಮಾತ್ರ ಬೇಜಾರಲ್ಲೇ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಟೆನ್ಷನ್ನಿಂದ ಡಾಕ್ಟ್ರನ್ನ ಹುಡ್ಕೊಂಡು ಹಾಗೆ ಆಟೋನ ಹುಡ್ಕೊಂಡು ಇಲ್ಲಿ ಅಲೆದಾಡ್ತಾ ಇರ್ತಾರೆ. ಇವರಿಬ್ಬರು ಬಂದು ಅಭಿಷೇಕಕ್ಕೆ ಪೂಜೆಗೆ ನೀರನ್ನ ತಗೊಬಂದ್ಬಿಟ್ಟು ಶಿವನ ಮೇಲೆ ಹಾಕ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.